ಹಾಯ್, ಹಲೋ, ನಮಸ್ತೆ, welcome back to our Happysouls YouTube channel. ಇವತ್ತು ನಾನು ನಿಮಗೆ ಪನ್ನೀರ್ ಪರಾಟ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ. ಮೊದಲಿಗೆ ಗೋಧಿ ಹಿಟ್ಟು, ತುರಿದಿಟ್ಕೊಂಡಿರೋಂಥ ಪನ್ನೀರು, ಹಸಿಮೆಣ್ಸಿಕಾಯಿ, ಅಚ್ಕಾರದ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ನೀರು, ಇಷ್ಟೇ ಗೈಸ್. ಇದಕ್ಕೆ ಮೊದಲಿಗೆ ಫಸ್ಟು ಚಪಾತಿ ಹಿಟ್ಟು ಕಲಸಿಟ್ಕೊಬಿಡೋಣ ನೀಟಾಗಿ. ಸೊ ಅದಕ್ಕೆ ಗೋಧಿ ಹಿಟ್ಟು, ಉಪ್ಪು, ನೀರು ಹಾಕಿ ನೀಟಾಗಿ ಕಲಸಿ ಒಂದು ಕಡೆ ಇಟ್ಕೊಬಿಡಿ. ಆ್ಯಕ್ಚುಲಿ ಗೈಸ್, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲದೇನೆ ತುಂಬ ಈಸಿಯಾಗಿ ಮನೇಲೇ ಸಖತ್ ಟೇಸ್ಟಿಯಾಗಿ ಮಾಡ್ಕೊಳ್ಳೋ ಅಂತಹ ರೆಸಿಪಿ ಇದು. ಇದು ಕೂಡ ಅಷ್ಟೇ ಮಕ್ಕಳಿಗೆ ಸಖತ್ ಲೈಕ್ ಆಗುತ್ತೆ, ದೊಡ್ಡೋರ್ಗೂ ಅಷ್ಟೇ. ತುಂಬ ಸಾಫ್ಟಾಗೂ ಇರುತ್ತೆ, ತುಂಬ ರಫ್ ಅಂತೂ ಇರಲ್ಲ, ಟೇಸ್ಟಿಯಾಗಿಯೂ ಇರುತ್ತೆ, ಹಾಗೆ ಜೊತೆಗೆ ಒಳ್ಳೆಯದು ಕೂಡ. ಮೈದಾ, ಸೋಡಾ ಆ ಥರ ಎಲ್ಲ ಏನೂ ಉಪಯೋಗಿಸಲ್ಲ ಇಲ್ಲಿ, ಬಟ್ ಆದ್ರೂ ತುಂಬಾ ಸಾಫ್ಟಾಗಿರುತ್ತೆ. ಸೊ ಈಗ ಚಪಾತಿ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟು ಪಲ್ಯ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆ ಹಸಿಮೆಣ್ಸಿಕಾಯಿ ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ಟಫಿಂಗ್ಗೆ ಮಾಡ್ತಾ ಇರೋದು. ಸೊ ಇದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಅಚ್ಕಾರದ ಪುಡಿ. ತುಂಬ ಜಾಸ್ತಿ ಏನು ಹಾಕೊಳ್ಳೋದು ಬೇಕಾಗಿಲ್ಲ, ತುಂಬ ಖಾರ ಅನ್ನಿಸ್ಬಿಡುತ್ತೆ, ಸ್ವಲ್ಪ ಅಷ್ಟೇ ಸಾಕು. ಇದ್ರ ಜೊತೆ ಬೇಕಂದರೆ ನೀವು ಅರಿಶಿನ ಆ್ಯಡ್ ಮಾಡ್ಕೋಬೋದು, ಕಲರ್ಫುಲ್ಲಾಗಿ ಕಾಣುತ್ತೆ. ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಲಾಸ್ಟ್ಗೆ ಪನ್ನೀರ್ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಇವೆರಡು ಹಾಕಿದ್ಮೇಲೆ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ಸೊ ಇವಾಗ ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಇದು ಆಗಿದೆ ಅಂತ. ಸೊ ನೆಕ್ಸ್ಟ್ ಇವಾಗ ಚಪಾತಿ ಹಿಟ್ಟು ಕಲಸಿಟ್ಟಿದ್ವಲ್ಲ, ಸೊ ಅದಕ್ಕೆ ಸ್ಟಫಿಂಗ್ ಮಾಡ್ಕೋಬೇಕು ಈ ಪಲ್ಯನ. ಸೊ ಪಲ್ಯ ಕೂಡ ಸಖತ್ ಈಸಿ ಇದೆ ಅಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ಸೊ ಇವಾಗ ಚಪಾತಿ ಲಟ್ಸ್ಕೊಳ್ಳೋಕ್ಕೆ ಚಿಕ್ಕ ಚಿಕ್ಕದಾಗಾದರೂ ತೊಗೊಳ್ಳಿ, ಇಲ್ಲ ದೊಡ್ಡದು ಬೇಕಂದರೆ ದೊಡ್ಡದು ತೊಗೊಳ್ಳಿ. ಚಿಕ್ಕದಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಚಿಕ್ಕದಾಗಿ ಒತ್ಕೊಂಡು ಅದಕ್ಕೆ ಫಸ್ಟು ಆ ಸ್ಟಫಿಂಗ್ನ ಆ್ಯಡ್ ಮಾಡಿಕೊಂಡು ಮೋದಕ ಕಟ್ತೀರಲ್ವ, ಆ ಥರ ನೀಟಾಗಿ ಕಟ್ಕೊಳ್ಳಿ. ಓಪನ್ ಆಗಬಾರ್ದು ಆ ಥರ. ಸೊ ಅದು ಕಟ್ಬಿಟ್ಟು ಮಾಮೂಲಿ ನೀವು ಹೆಂಗೆ ಚಪಾತಿ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸ್ಕೋಬೋದು. ಕೆಲವ್ರು ಕೈಯಲ್ಲೇ ತಟ್ತಾರೆ, ಏನು ಅವಶ್ಯಕತೆ ಇಲ್ಲ, ಇದರಲ್ಲೇ ಲಟ್ಟಿಸ್ಕೊಂಡ್ರೂ ನೀಟಾಗೇ ಬರುತ್ತೆ, ಎಲ್ಲೂ ಏನು ಓಪನ್ ಆಗಲ್ಲ. ಸೊ ಚೆನ್ನಾಗಿರುತ್ತೆ. ನಾವು ತುಂಬ ದೊಡ್ಡದು ಮಾಡಿಲ್ಲ, ಮೀಡಿಯಮ್ ಸೈಜಿಗೆ ಮಾಡ್ಕೊಂಡಿದ್ದೀವಿ. ಸೊ ನೋಡಿ ನೀಟಾಗಿ ಆಗಿದೆ. ಇವಾಗ ಮಾಮೂಲಿ ಚಪಾತಿ ಬೇಯಿಸ್ತೀರಲ್ವ ಅದೇ ಥರ ಬೇಯಿಸ್ಕೊಳ್ಳಿ. ಬೇಕು ಅಂದರೆ ಬಟರ್ ಯೂಸ್ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಮಾಮೂಲಿ ಬೇಯಿಸ್ಕೊಂಡು ಅದಾದಮೇಲೆ ಬಟರ್ ಹಾಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಎರಡೂ ಆಪ್ಷನ್ ಇದೆ, ನಿಮಗೆ ಯಾವ್ದು ಬೇಕೋ ಆ ಥರ ಮಾಡ್ಕೋಬೋದು.
ಬಟ್ ಟ್ರಸ್ಟ್ ಮೀ, ತುಂಬ ಚೆನ್ನಾಗಿರುತ್ತೆ, ಈಸಿಯಾಗೂ ಇದೆ. ಸೊ ನೀವು ಮನೇಲಿ ಇದನ್ನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ ಗೈಸ್, ಸಖತ್ತಾಗಿರುತ್ತೆ ನಿಜ. ಪನ್ನೀರ್ ಹಾಕಿರೋದ್ರಿಂದ ಒಂಥರ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಇನ್ನೇನು ಆಗಿದೆ ಇದಕ್ಕೆ. ಇದ್ರ ಜೊತೆಗೆ ನೀವು ಹಸಿಮೆಣ್ಸಿಕಾಯಿ ಚಟ್ನಿ ಆದರೂ ಬಳಸ್ಕೊಳ್ಳಿ, ಇಲ್ಲ ಕೆಚಪ್ ಆದರೂ ಬಳಸ್ಕೊಳ್ಳಿ, ಇಲ್ಲ ಅಂತಂದರೆ ಮೊಸರು ಕೂಡ ಯೂಸ್ ಮಾಡ್ಕೊಂಡು ತಿನ್ಬೋದು. ಎಲ್ಲಾದ್ರ ಜೊತೆನೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಈವನ್ ನೀವು ಹಿಂಗೇನೆ ತಿನ್ಬೋದು, ಏನು ಸೈಡ್ಸ್ ಇಲ್ದೇನೂ ಕೂಡ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈರುಳ್ಳಿ ನಂಚ್ಕೊಂಡು ತಿಂತಿದ್ರಂತೂ ಸಖತ್ತಾಗಿರುತ್ತೆ. ಸೊ ಒನ್ಸ್ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ, ನೆಕ್ಸ್ಟ್ ಯಾವುದಾದ್ರೂ ರೆಸಿಪಿ ಬೇಕು ಅಂತಂದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So until then, bye bye, take care, thank you all.